एक साथ गाना शुरू कर.
ನಾವು ಕಲಿತ ಪಾಠಶಾಲೆ ದೇವ ಮಂದಿರ, ನಮಗೆ ಜಾತಿ ಭೇದವಿಲ್ಲ, ಬದುಕು ಸುಂದರ. ನಾವು ಕಲಿತ ಪಾಠಶಾಲೆ ದೇವ ಮಂದಿರ, ನಮಗೆ ಜಾತಿ ಭೇದವಿಲ್ಲ, ಬದುಕು ಸುಂದರ. ನಮ್ಮ ಶಾಲೆ ತೋಟದಲ್ಲಿ ನಾವು ನೆಟ್ಟ ಗಿಡಗಳು, ಪುಟ್ಟ ಮಕ್ಕಳಂತೆ ನಗುವ ನೂರು ಬಗೆಯ ಹೂಗಳು. ನಮ್ಮ ಶಾಲೆ ತೋಟದಲ್ಲಿ ನಾವು ನೆಟ್ಟ ಗಿಡಗಳು, ಪುಟ್ಟ ಮಕ್ಕಳಂತೆ ನಗುವ ನೂರು ಬಗೆಯ ಹೂಗಳು.
ಆಗ ಮಗ ಹೇಳ್ತಾನೆ ನೋಡಿ, ಎಂಟು ವರ್ಷದ ಮಗನಿಗೆ ಅದೆಂಥ ವೈಚಾರಿಕ ಜ್ಞಾನ ಇತ್ತು ಅನ್ನುವಂಥದ್ದನ್ನ ನಾವು ನೀವೆಲ್ಲರೂ ತಿಳ್ಕೋಬೇಕು. ಬರಲ್ಲ ಅನ್ನೋದಾದ್ರೆ ಮತ್ತೆ ನಾವು ಬಂದ ಬಂದವರೆಲ್ಲ ಹೋಗ್ಲೇಬೇಕು ದೇವ್ರ ಹತ್ರ ಅನ್ನೋದಾದ್ರೆ ನಾವು ಭೂಮಿಗೆ ಬಂದದ್ದಾದ್ರೆ ಯಾಕೆ? ತಾಯಿ ಹೇಳ್ತಾಳೆ, ನಾವು ಹುಟ್ಟಿದವರು ಎಲ್ಲರೂ ಕೂಡ ಒಂದಲ್ಲ ಒಂದಿನ ಆ ದೇವ್ರ ಹತ್ರ ಹೋಗ್ಲೇಬೇಕು ಅನ್ನೋ.
ಬರಲಿ. ಹಾಗೆಯೇ ಬಾಲಕರು ವಿಭಾಗದಲ್ಲಿ ಬಾಲಿಂದ ಬಕೆಟ್ಗೆ ಪ್ರಥಮ ಸ್ಥಾನ ಅನ್ಸಿಕಾ, ದ್ವಿತೀಯ ಸ್ಥಾನ ವಿದ್ಯಾ ಕೆ.
ಒಂದನೇ ತರಗತಿ ಬಾಲಕರ ವಿಭಾಗದಲ್ಲಿ ಬಾಲ್ ಬ್ಯಾಲೆನ್ಸಿಂಗ್ ಅಂತೇಳಿ ಗೇಮು, ಅದರಲ್ಲಿ ಪ್ರಥಮ ಸ್ಥಾನ ರಾಕೇಶ್ ಮತ್ತು ಯಶವಂತ ಪ್ರಥಮ ಸ್ಥಾನ. ದ್ವಿತೀಯ ಸ್ಥಾನದಲ್ಲಿ ಪ್ರಜ್ವಲ್ ಮತ್ತು ದಶ್ವಂತ್. ಕ್ಲಾಪ್ಸ್ ಬರಲಿ, ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗಿ ಕೋರಿಕೆ.
ನಾವು ಕಲಿತ ಪಾಠಶಾಲೆ ದೇವ ಮಂದಿರ, ನಮಗೆ ಜಾತಿ ಭೇದವಿಲ್ಲ, ಬದುಕು ಸುಂದರ. ನಮ್ಮ ಶಾಲೆಯಲ್ಲಿ ಅರಳಿ ನಿಂತ ಹೂಗಳು, ಮೇಲು ಕೀಳು ನಮ್ಮೊಳಿಲ್ಲ, ಒಂದೇ ಮನೆಯ ಮಕ್ಕಳು. ನಮ್ಮ ಶಾಲೆಯಲ್ಲಿ ಅರಳಿ ನಿಂತ ಹೂಗಳು, ಮೇಲು ಕೀಳು ನಮ್ಮೊಳಿಲ್ಲ, ಒಂದೇ ಮನೆಯ ಮಕ್ಕಳು. ನಾವು ಕಲಿತ ಪಾಠಶಾಲೆ ದೇವ ಮಂದಿರ, ನಮಗೆ ಜಾತಿ ಭೇದವಿಲ್ಲ, ಬದುಕು ಸುಂದರ. ನಮಗೆ ಜಾತಿ ಭೇದವಿಲ್ಲ, ಬದುಕು ಸುಂದರ. ನಮಗೆ ಜಾತಿ ಭೇದವಿಲ್ಲ, ಬದುಕು ಸುಂದರ. ಕೈಯಲ್ಲಿ ಬಂಗಾರ, ಹಣೆ ಮೇಲೆ ಸಿಂಗಾರ. ಕೈಯಲ್ಲಿ ಬಂಗಾರ, ಹಣೆ ಮೇಲೆ ಸಿಂಗಾರ. ಅವ್ವ ಯಾರ್ ಬಂದಾರ್ ನೋಡವ್ವ, ಯಾರ್ ಬಂದಾರ್ ನೋಡ್. ಅವ್ವ ಯಾರ್ ಬಂದಾರ್ ನೋಡವ್ವ, ಯಾರ್ ಬಂದಾರ್ ನೋಡ್. ಮಾಮ ಬಂದಾನ ಕರೆಯಾಕ, ಕುದುರೆ ತಂದಾನ ಕುಂದ್ರಾಕ. ಅವ್ವ ನಾನ್ ಹೋಗಂಗಿಲ್ಲ, ಅವ್ವ ನಾನ್ ಹೋಗಂಗಿಲ್ಲ, ಅವ್ವ ನಾನ್ ಹೋಗಂಗಿಲ್ಲ, ಅವ್ವ ನಾನ್ ಹೋಗಂಗಿಲ್ಲ. ಕೈಯಲ್ಲಿ ಬಂಗಾರ, ಹಣೆ ಮೇಲೆ ಸಿಂಗಾರ. ಅವ್ವ ಯಾರ್ ಬಂದಾರ್ ನೋಡವ್ವ, ಯಾರ್ ಬಂದಾರ್ ನೋಡ್. ಅವ್ವ ಯಾರ್ ಬಂದಾರ್ ನೋಡವ್ವ, ಯಾರ್ ಬಂದಾರ್ ನೋಡ್. ಶಾಲೆಗೆ ಹೊಂಟೇನವ್ವ ನಾನು, ಶಾಲೆಗೆ ಹೊಂಟೇನಾ.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಚಾಕ್ಲೇಟ್ ಕಣ್ಣಲ್ಲ ಹೊಡೆದು ಲಗೋರಿ. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ.
ಬಂಗಾರಿ.
ನೋಡಿ ನೋಡಿ ನೋಡ್ದೆ ತಂಗೆ ಯಾಕೆ ಹೋಗುತ್ತಿ? ನೋಡಿ ನನ್ನ ನೋಡ್ದೆ ತಂಗೆ ಯಾಕೆ ಹೋಗುತ್ತಿ? ನಿನ್ನ ನೋಡಿ ನಾಚ್ಕೊತೈತೆ ನನ್ನ ಮೂಗುತಿ. ಪಸಂದಾಗೋನೆ, ಬಲು ಪಸಂದಾಗೋನೆ. ಕಪ್ಪು ತಿನ್ನೋ ಆನೆ ಹಂಗೆ ಪಸಂದಾಗವನೆ.
Los guaracheritos dicen. Vamos a zapatear.